Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ಹಳೆ ಟೀ ಶರ್ಟನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮಕ್ಕಳ ಬಟ್ಟೆಗಳಂತೂ ಸಿಕ್ಕಾಪಟ್ಟೆ ಇದ್ದೇ ಇರುತ್ತೆ. ಹಳೆ ಬಟ್ಟೆಗಳಿಗೇನು ಕೊರತೆನಾ? ಸಿಕ್ಕಾಪಟ್ಟೆ ಇರುತ್ತಲ್ವಾ? ಸೊ ಇವುಗಳನ್ನು, ಈ ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಒಂದು ಬ್ಯೂಟಿಫುಲ್ ಆಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ತೊಗೊಂಡಿರೋದು ಒಂದು ಹಳೇದಾದಂತಹ ಚಿಕ್ಕ ಮಕ್ಕಳ ಟೀ ಶರ್ಟನ್ನು. ಅದನ್ನು ನಾನಿಲ್ಲಿ ನೋಡಿ ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಸನ್ನು ಕಟ್ ಮಾಡ್ಕೊಂಡ್ಬಿಟ್ಟು ನೀವು ನೋಡಿ, ನಾನು ಎರಡೂ ಬದಿಯಲ್ಲೂ ಈಗ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೋಡಿ, ರೆಕ್ಟ್ಯಾಂಗಲ್ ಪೀಸಾಗಿ ನಾನು ಇದನ್ನು ಟೀ ಶರ್ಟನ್ನು ಮೇಲ್ಗಡೆ ಭಾಗದಲ್ಲೂ ಕೂಡ ಕಟ್ ಮಾಡಿಬಿಟ್ಟು ತೊಗೋತಾ ಇದ್ದೀನಿ. ನೋಡಿ, ಮೇಲ್ಗಡೆ ಏನು ಕಟ್ಟಾಗಿತ್ತಲ್ಲ ಅದನ್ನು ಈ ಸ್ಲೀವ್ಸಿನ ಮೇಲ್ಗಡೆ ಭಾಗವನ್ನು ಫುಲ್ ನಾನು ನೀಟಾಗಿ ಕಟ್ ಮಾಡಿಬಿಟ್ಟು ನೋಡಿ ಈ ರೀತಿ ನನಗೀಗ ಸಿಕ್ತು. ಈ ಬಟ್ಟೆನ ನಾನೇನು ಮಾಡ್ತೀನಿ, ನೀವು ಹಳೆ ಬಟ್ಟೆನೂ ಕೂಡ ಇದರೊಳಗಡೆ ಹಾಕಿಬಿಟ್ಟು ಒಂದು ಪಿಲ್ಲುನ ರೆಡಿ ಮಾಡ್ಬೋದು. ಅಥವಾ ಸಣ್ಣ ಪಾಪುಗಳೇನಾದ್ರು ಇದ್ದರೆ ಅವುಗಳ ಪಿಲ್ಲು ಇರುತ್ತಲ್ವ, ಅದನ್ನು ಕೂಡ ನೀವು ಇದ್ರ ಒಳಗಡೆ ಇಡಬಹುದು. ನಾನಿಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ಒಂದು ಚಿಕ್ಕ ಮಕ್ಕಳದೊಂದು ಪಿಲ್ಲು ಇತ್ತು. ಸೊ ಅದನ್ನು ಇಟ್ಬಿಟ್ಟು ಇದನ್ನು ನಾನು ಮೇಲ್ಗಡೆಯಿಂದ ಹೀಗೆ ಆ ಸೈಡ್ ಹಾಗೆ ಈ ಸೈಡ್ ಎರಡೂ ಕೂಡ, ಎರಡೂ ಬದಿಯಲ್ಲೂ ಕೂಡ ಹೀಗೆ ನಾನು ಸ್ಟಿಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ನಿಮಗೆ. ನೋಡಿ, ಅದು ಸ್ಟಿಚ್ ಮಾಡೋಕ್ಕೂ ಮುಂಚೆ ಉಲ್ಟಾ ಮಾಡಿಬಿಟ್ಟು ಒಂದು ಬದಿಯಲ್ಲಿ ಉಲ್ಟಾ ಮಾಡಿ ನೀವು ನೋಡಿ ಹೀಗೆ ಸ್ಟಿಚ್ ಮಾಡ್ಕೊಂಡು ಬನ್ನಿ. ನಂತರ ಇದನ್ನು ಒಳಗಡೆ ಹಾಕಿಬಿಟ್ಟು ಓಪನ್ ಮಾಡಿ ನಂತರ ಮತ್ತೊಂದು ಸ್ಟಿಚ್ ಮಾಡಬೇಕು. ಉಲ್ಟಾ ಮಾಡಿಕೊಂಡು ಫಸ್ಟು ನಾನು ಈಗ ಸ್ಟಿಚ್ ಮಾಡ್ಕೊಂಡು ಬಂದು ಮತ್ತೆ ನೇರವಾಗಿ ಮತ್ತೊಂದು ಸ್ಟಿಚ್ ಹಾಕಿದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ವಿಡಿಯೋದಲ್ಲಿ. ನಂತರ ಇದನ್ನು ಹೀಗೆ ಇಟ್ಟರೆ ಚೆನ್ನಾಗಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಈಗ ಬ್ಲೌಸ್ ಪೀಸಿಂದ ಈ ಪಿಲ್ಲುಗೆ ನಾವು, ಈ ದಿಂಬಿಗೆ ನಾವು ಕವರ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ನಿಮಗೆ ಬೇಕಂದವಾಗ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಲರಲ್ಲಿ ನೀವು ಈ ರೀತಿ ಪಿಲ್ಲು ಕವರನ್ನು ಮಾಡ್ಕೋಬಹುದು. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಾಗುತ್ತೆ, ಹಾಗೆಯೇ ಬ್ಯೂಟಿಫುಲ್ಲಾಗೂ ಕೂಡ ಕಾಣಿಸುತ್ತೆ. ಹಾಗೆಯೇ ಈ ರೀತಿ ಕವರನ್ನು ನಾವು ಮನೆಯಲ್ಲೇ ಮಾಡಿರೋದ್ರಿಂದ ಹಣದ ಉಳಿತಾಯ ಕೂಡ ಆಗುತ್ತೆ. ನಾವು ಸುತ್ತಾಡಿಬಿಟ್ಟು ಹೊರಗೆ ಹೋಗಿ ತರೋ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ನಾವು ನೋಡಿ ನಮಗೆ ಬೇಕಾದ ಹಾಗೆ ಮನೆಯಲ್ಲೇ ನಾವು ಈ ರೀತಿ ಪಿಲ್ಲುಗೆ ಕವರನ್ನು ಮಾಡ್ಕೋಬಹುದು. ನೋಡಿ, ನಾವು ತಯಾರಿಸ್ಕೊಂಡಿರುವಂತಹ ಚಿಕ್ಕದಾಗಿರುವಂಥ ದಿಂಬನ್ನು ನೋಡಿ ಮಧ್ಯೆ ಇಟ್ಬಿಟ್ಟು ಒಂದು ನಾನು ಬ್ಲೌಸ್ ಪೀಸನ್ನು ಹಾಸ್ಬಿಟ್ಟು ಮಿಡಲ್ನಲ್ಲಿ ಪಿಲ್ಲುನ ಇಟ್ಬಿಟ್ಟು ನಂತರ ನೋಡಿ ಒಂದು ಸಣ್ಣದಾಗಿರುವಂತಹ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ನಂತರ ಉಳಿದಿರೋ ಬಟ್ಟೆಯನ್ನು ಬ್ಯಾಕ್ ಸೈಡಲ್ಲಿ ನೋಡಿ ಹೀಗೆ ನೆರಿಗೆ ಮಾಡಿಕೊಂಡು ಬ್ಯಾಕ್ ಸೈಡ್ ಅದನ್ನು ಉಲ್ಟಾ ಮಾಡಿಬಿಟ್ಟು ನೋಡಿ ಈ ರೀತಿ ನೆರಿಗೆ ಮಾಡಿಬಿಟ್ಟು ನೀವು ಮಿಡಲ್ನಲ್ಲಿ ತಂದ್ಕೋಬೇಕು. ಇದೇನು ನಾವು ಉಳಿದಿರೋ ಬಟ್ಟೆನ ನೋಡಿ ಹೀಗೆ ಮಿಡಲ್ನಲ್ಲಿ ತಂದ್ಕೊಂಡ್ಬಿಟ್ಟು ಅಲ್ಲಿ ನೀವು ಒಂದು ಬ್ಯಾಂಗಲನ್ನು ಹಾಕಿಬಿಟ್ಟು ಅಲ್ಲಿ ಫ್ಲವರ್ ರೀತಿ ನಾವು ಡೆಕೋರೇಟಿವ್ ಆಗಿ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ.
ಈ ರೀತಿ ನೀವು ಬ್ಲೌಸ್ ಪೀಸನ್ನು ಕಲರ್ ಕಲರಾಗಿ ಮಾಡಿಬಿಟ್ಟು ನೀವು ದಿವಾನ್ ಕಾಟ್ ಮೇಲೆ ಅಥವಾ ಸೋಫಾಗಳ ಮೇಲೆ ಮಾಡಿಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಬ್ಬಗಳಲ್ಲಿ ಅಥವಾ ಪೂಜೆ ಏನಾದ್ರು ಇದ್ದವಾಗ ಈ ರೀತಿ ಮಾಡಿಬಿಟ್ಟು ನೀವು ಡೆಕೋರೇಟ್ ಮಾಡಬಹುದು. ನೋಡಿ, ಈ ರೀತಿ ನಾನು ಈಗ ಬ್ಯಾಂಗಲನ್ನು ಹಾಕಿಬಿಟ್ಟು ಒಂದು ಮಿಡಲ್ನಲ್ಲಿ ಬಳೆನ ಹಾಕಿಬಿಟ್ಟು ನೋಡಿ ಹೀಗೆ ಫ್ಲವರ್ ರೀತಿ ಅದನ್ನು ಹೀಗೆ ಮಡಿಸ್ತಾ ಇದ್ದೀನಿ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಿರುತ್ತೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಒಳಗಡೆ ಇರುವಂತಹ ದಿಂಬು ಕಾಣದೇ ಇರುವಂತೆ ಬೇಕಿದ್ದರೆ ನೀವು ಒಂದೆರಡು ಸೇಫ್ಟಿ ಪಿನ್ನನ್ನು ಕೂಡ ಹಾಕೋಬಹುದು. ನಾನಿಲ್ಲಿ ಯಾವುದೇ ರೀತಿಯ ಪಿನ್ನನ್ನು ಬಳಸಿಲ್ಲ, ಕೇವಲ ಮಿಡಲ್ನಲ್ಲಿ ಮಾತ್ರ ಒಂದು ಚಿಕ್ಕ ಪಿನ್ನನ್ನು ಮಾತ್ರ ಬಳಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈ ರೀತಿ ಇಟ್ಬಿಟ್ರೆ ನಿಮಗೆ ನೋಡಲಿಕ್ಕೂ ಕೂಡ ಚೆನ್ನಾಗೇ ಕಾಣಿಸುತ್ತೆ, ಹಾಗೆ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.